ಥಗ್ ಲೈಫ್ ಚಿತ್ರ ಕನ್ನಡದಲ್ಲಿ ಬಿಡುಗಡೆ ಬಗ್ಗೆ ಕುತೂಹಲ. ಅಥ ಥಗ್ ಲೈಫ್ನ ಸ್ವಾಧೀನ ಸಿನಿಮಾನಾಯು ಕನ್ನಡದಲ್ಲಿ ರಿಲೀಸ್ ಮಾಡಲಿಕ್ಕೆ ಹತ್ತು ತಾಡೋದನ್ನು ಚಾಲೆಂಜ್ ಕೊಟ್ಟಿದ್ದಾರೆ. ಈ ಕಾರಣದಿಂದಾಗಿ ಅವರು ಚಂದ್ರಾಕ್ಷರೆಯಾಗತಿರನ್ನು ಕಾಂಚನೆ ಬಡಲಿಂದಾಳುವನ್ನು ಹಂಚಿಕೆ ಮಾಡುವುದಕ್ಕೆ ಒಮ್ಮಾನಿ ಲಾಲಿದೆ. ಆದರೆ ಹಂಚಿಕೆ ಮಾಡುವುದ ಕಾರಣ ಅನ್ನೆಯವರು ಪರ್ಫಾರ್ಮೆನ್ಸಿಂದ. ಈ ಚಿತ್ರ ಮಂಗಳವಾರ ಜೂನ್ ಹತ್ತನೇ ಒಂಬತ್ತೈದು ಜಲ ಒಂಬತ್ತೈದನೇ ಕಲೆಕ್ಷನ್ ಮಾಡಿದೆ. ಆಗ್ಯೋ ತೋಟಲೆಯನ್ನು ಅರವತ್ತೇಳು ಕೋಟಿ ರೂಪಾಯಿವರೆಗೂ ಒಟ್ಟಗಳಿಗೆ ಹೋಗದಿದ್ದು. ಈ ಚಿತ್ರ ಕನ್ನಡದಲ್ಲಿ ಕಾಣದ್ರೂ ಒತ್ತೊಂದು ಜನಶು ಇಷ್ಟಪಡಲುವಂತಹ ಕಡಿ ಒಮ್ಮಾನಿದೆಯೆಂದೇ. ಹೀಗಾಗಿದೆ. ಪೂರ್ವಪಟ್ಟ ಈ ಚಿತ್ರನು ಹಂಚಿಕೆ ಮಾಡೋದನ್ನು ಒಪ್ಕೊಂಡಿದ್ದಾರೆ. ಚಿತ್ರನು ವಿಳಂಬ ಆಗ್ಬೇಕು ಅಭಿಷೇಕರಾವ್ ಕಾರಣದಿಂದಾಗಿ ಸತನಿಯತರ ಪೊಡಂಗೇನೂ. ಆದರೆ ಈ ಚಿತ್ರ ಕನ್ನಡದಲ್ಲಿ ವಿಹಾರದಿಂದ ತ್ರಿಷಾ ಮಂಕಿನಾಷ್ಟೆ, ಅಭಿರಾಮಿ ಮತ್ತು ಸಿಂಬು ಮುಂತಹವರು ನಟಿಸುತ್ತಿದ್ದಾರೆ. ಈ ಚಿತ್ರ ಮಣಿರತ್ನಂ ಅವರವನಾಗದಾರೆ. ಈ ಚಿತ್ರದಿಂದ ಅವರೇ ನೋಂದಾಗ್ತಾನೆಯನ್ನು ಕನಸುಳಿಕೆ ತಾಗುದಾರೆ. ಕಮಲ್ ಹಾಸನ್ ಅವರ ನಿರ್ಮಾಣಿದೆ ಈ ಚಿತ್ರ ಮೂಲಕ ಎಂದ ಹೇಳಕನ್ನಡದಲ್ಲಿ ಬುಡಕೆ ಮಾಡದಿದ್ದ ಆರೋಗ್ಯ ಜನಾಲಕ್ಕೆ ಅಷಾದಂಚಿದೆ. ಅಭಿರಾಮಿ ಹಾಗೆ ನಾಗಚೈತನ್ಯವರ ನಿರ್ಲಕ್ಷಿಸಿದಾಗೆ ಮಹೇಶ್ ಬಾಬುಗೆ ರವಿಚಂದ್ರನ್ಗೆ ನೋವಾಗಿಲ್ಲ ಅಂತೆ ಚಿತ್ರದ ಕೆಲೇಶನ್ ಹಾಕ್ಯ ಕಲ್ತಟ್ಟು ಕಂಡದೆಗೆ ಆದೆ. ರಾತ್ರಿ ಅವರಿಗೆ ಛನ ಇಲ್ಲ ಅಂತ ತಮ್ಮ ಅರುಂಬಾ ಇಂಪ್ರೆಷನ್ಸ್ಗಳನ್ನು ಹೈಡ್ ಮಾಡಿಕೊಂಡು ಈ ಫಿಲ್ಮ್ ಬಡಿಯಾಗಿರೆ. ಹನ್ನೆ ಸುಖಮಾತೆಯಾದೆಂದು ಕಂತೆ ಚೆನ್ನಾಗಿಲ್ಲನೆ ಎಂಬುದನ್ನ ಒಪ್ಪಿಕೊಂಡು ಇದಕ್ಕೆ ಮೊರಮಿಕರನ್ನ ಈ ಚಿತ್ರ ಚಿತ್ರಿಸಿ ಇಟ್ಸ್ಟ್ರೊಗಿಲವೋದು ಅದರ ಕಸುವ ರಿವ್ಯೂ ಪಡೆ ಹೀನತವ ನಾಷ್ಟವಾಗಿದೆ. ಇದಕ್ಕೆ ಕಾರಣ ಮತ್ತು ಒಬ್ಬ ನಡೆಯು ನಿಮಗೆ ಅರ್ಥ ತಾಲಿದೀರಾ? ನಿಮ್ಮ ಫಿಲ್ಮ್ ನ್ಯೂಸ್ ಆರ್ಟಿಕಲಿಗೆ ಹೀಗೆ ಕ್ಲಿಕ್ ಮಾಡಿ. ಹೋಗಿ ಅಮೋಕಗುತಾಹಿದ ಸಿನಿಮಾ ನೀರು ಹೀಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಕ್ರೋಕ್ಷ.